ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸವಿತಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಏಳು ತಿಂಗಳಿಗೆ ಹುಟ್ಟತಕ್ಕಂಥ ಮಕ್ಕಳು ಅಲ್ವಾ ಎಂಟು ತಿಂಗಳಿಗೆ ಹುಟ್ಟುವ ಮಕ್ಕಳು ಸತ್ತೋಗ್ತಾವ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಇಲ್ಲಿ ಟಾಪಿಕ್ ಹಾಕಿರೋದು ಏಳು ತಿಂಗಳು ಅಥವಾ ಎಂಟನೇ ತಿಂಗಳಿಗೆ ಹುಟ್ಟತಕ್ಕಂಥ ಮಕ್ಕಳು ಯಾರಿದ್ದಾರೆ, ಅವ್ರು ಆ ರೀತಿಯಾಗಿ ಹುಟ್ಟಲು ಕಾರಣ ಏನು, ಮತ್ತು ಏಳು ತಿಂಗಳಿಗೆ ಮತ್ತು ಎಂಟು ತಿಂಗಳಿಗೆ ಹುಟ್ಟತಕ್ಕಂಥ ಮಕ್ಕಳು ಸತ್ತೋಗ್ತಾವ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ಹಲವು ಕಾರಣಗಳು ಎಂಬತಕ್ಕಂಥದ್ದಿದೆ. ಒಂದೇ ಕಾರಣಕ್ಕೆ ಮಕ್ಕಳು ಏಳು ತಿಂಗಳಿಗೆ ಹುಟ್ಟತಕ್ಕಂಥದ್ದು ಇರೋದಿಲ್ಲ, ಎಂಟು ತಿಂಗಳಿಗೆ ಹುಟ್ಟತಕ್ಕಂಥದ್ದು ಇರೋದಿಲ್ಲ. ಇಲ್ಲಿ ಸೃಷ್ಟಿಚಕ್ರದಲ್ಲಿ ಕರ್ಮಫಲ ಮತ್ತು ಸ್ವ ಇಚ್ಛೆ ಅಂದರೆ ಫ್ರೀ will, ಇದ್ರ ಬಗ್ಗೆ ನಾವು ತಗೋಬೇಕು. ಪ್ರತಿಯೊಂದು ಆತ್ಮಕ್ಕೂ ಕೂಡ ಜೀವಾತ್ಮಕ್ಕೂ ಕೂಡ ಫ್ರೀ will ಎಂಬತಕ್ಕಂಥದ್ದು ಇದೆ. ನಿಶ್ಚಯವೂ ಕೂಡ ಹೌದು, ಕರ್ಮಫಲದ ನಿಶ್ಚಯವೂ ಕೂಡ ಹೌದು. ಇದರ ಮಧ್ಯದ ಅಂತರ್ಗತ ಸ್ಥಿತಿಯಲ್ಲಿ ನಡೀತಕ್ಕಂತಹ ಕಾರ್ಯಾವಳಿಗಳಲ್ಲಿ ಉಂಟಾಗ್ತಕ್ಕಂತಹ ಪರಿಣಾಮವೇ ಏಳು ತಿಂಗಳು ಮತ್ತು ಎಂಟು ತಿಂಗಳಿಗೆ ಮಕ್ಕಳು ಹುಟ್ಟತಕ್ಕಂಥದ್ದು. ನಂತರದಲ್ಲಿ ಕೆಲವು ಬದುಕ್ತಾವ, ಕೆಲವು ಸತ್ತೋಗ್ತಾವ. ಹೇಗೆ ಈ ಒಂದು ರೀತಿಯಾದಂಥ ಘಟನಾವಳಿಗಳು ನಡೀತಾವೆ, ಇದಕ್ಕೆ ಮೂಲ ಕಾರಣವಾದರೂ ಏನು, ಅದನ್ನು ತಿಳಿಯುವುದಾದ್ರೆ, ಪ್ರತಿಯೊಂದು ಜೀವ ಎಂಬತಕ್ಕಂಥದ್ದೇನಿದೆ ಜನ್ಮ ಜನ್ಮಾಂತರದ ಕರ್ಮಗಳನ್ನ, ಕರ್ಮ ಫಲಗಳನ್ನ ಅನುಭವಿಸಿಕೊಂಡು ಬಂದಿರತಕ್ಕಂಥದ್ದೇ ಇದೆ. ಪ್ರತಿಯೊಂದು ಜೀವ ಏನಿದೆ ಅದು ಜನ್ಮ ಜನ್ಮಾಂತರದ ಕರ್ಮಗಳನ್ನ, ಕರ್ಮ ಫಲಗಳನ್ನ, ಕರ್ಮಗಳನ್ನ ಅಂದ್ರೆ ಯಾವುದೇ ರೀತಿಯಾದಂಥ ಘಟನಾವಳಿಗಳಾಗಿರ್ಬೋದು, ಆ ಘಟನೆಗೆ ಸಾಕ್ಷಿಯಾಗಿದೆ. ಸಾಕ್ಷಿಯಾಗಿದೆ ಅಂದ್ರೆ ಜೀವನದ ಜೊತೆ ನಡೆದಿದೆ ಅಂತ ಅರ್ಥ. ಈಗ ಎಷ್ಟು ಮನುಷ್ಯವರ್ಗ ಯಾವ್ಯಾವ ರೀತಿಯಾದಂಥ ಜೀವನವನ್ನೆಲ್ಲ ಮಾಡ್ತಾ ಇದ್ದಾರೆ, ಅದೇ ರೀತಿಯಾದಂಥ ಹಲವು ಭಿನ್ನ ಭಿನ್ನ ರೀತಿಯಾದಂಥ ಅನುಭವಗಳನ್ನ ಜೀವನದ ರೂಪದಲ್ಲಿ ಅದು ಪಡೆದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕರ್ಮ ಫಲಗಳನ್ನ ಅದು ತಂದಿರುತ್ತೆ ಮತ್ತೆ ಅನುಭವಿಸ್ತಾ ಇರುತ್ತೆ. ಹೀಗಿದ್ದಾಗ ನಾನು ಎಲ್ಲಿ ಹುಟ್ಟಬೇಕು, ಎಲ್ಲಿ ಹುಟ್ಟಬಾರ್ದು, ಫ್ರೀ will ಇದೆ ಜೀವಾತ್ಮಕ್ಕೆ. ಅದೇನು ಇವತ್ತೊಂದೇ ದಿನಕ್ಕೆ ಮುಕ್ತೋಗೋದು ಅಥವಾ ಒಂದು ವರ್ಷಕ್ಕೆ ಮುಕ್ತೋ ಮುಕ್ತಾಯ ಆಗೋದು ಅಥವಾ ಒಂದು ಜನ್ಮಕ್ಕೇನೆ ಅದು ಮುಕ್ತಾಯ ಆಗೋದು, ಈ ರೀತಿಯಾಗಿಲ್ಲ. ಆತ್ಮ ಅವಿನಾಶಿ, ನಿರಂತರವಾಗಿರುತ್ತೆ. ಇಂದಲ್ಲ ನಾಳೆ ನಾನು ನಾನು ನೋಡ್ಕೋತೀನಿ ಅಂತ.
ಹಾಗಿದ್ದಾಗ ಫ್ರೀ will ಎಂಬತಕ್ಕಂಥದ್ದು ಯಾವಾಗ ಜೀವಾತ್ಮಕ್ಕೆ ಇರುತ್ತೆ ಅಂತ ಸಂದರ್ಭದಲ್ಲಿ, ನಾನು ಈ ಕುಟುಂಬದಲ್ಲಿ ಹುಟ್ಟಬೇಕಾ, ನಾನು ಹುಟ್ಟಬಾರ್ದಾ, ನನ್ನ ಇಷ್ಟಾರ್ಥ ನೆರವೇರುತ್ತಾ, ನನ್ನ ಇಷ್ಟಾರ್ಥ ನೆರವೇರೋದಿಲ್ವೋ, ಇದೆಲ್ಲ ಒಂದು ಸಂಗತಿ ಇರುತ್ತೆ ಜೀವಾತ್ಮಕ್ಕೆ. ಯಾವಾಗ ಅದು ತಾಯಿಯ ಗರ್ಭದಲ್ಲಿದ್ದು ತನ್ನ ಕರ್ಮಚಕ್ರದ ಅನುಸಾರವಾಗಿ, ಹಾ ನಾನು ಇಲ್ಲಿ ಹುಟ್ಟಿದ್ರೆ ನಾನು ಇಷ್ಟು ವರ್ಷಗಳ ಕಾಲ ಇಲ್ಲಿ ಹುಟ್ಟುತ್ತೇನೆ, ಇಂಥ ಕರ್ಮಗಳನ್ನು ನಾನು ಕಳ್ಕೊತೇನೆ, ಅಥವಾ ನಾನು ಈ ರೀತಿಯಾದಂಥ ಜೀವನದಲ್ಲಿ ನಾನು ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಸುಖವನ್ನು ಅನುಭವಿಸ್ತೇನೆ, ಈ ಕುಟುಂಬದಲ್ಲಿ ನನಗೆ ಸಾಧ್ಯ ಇದೆ, ಈ ಸತಿಪತಿಗಳೇನಿರ್ತಾರೆ ಅವರು ನನಗೆ ತಂದೆ ತಾಯಿಯಾಗಿ ಇರಲಿಕ್ಕೆ ಯೋಗ್ಯರಿದ್ದಾರೆ, ನಾನು ಅಲ್ಲಿರ್ತೇನೆ, ಇದನ್ನು ನಿಶ್ಚಿತ ಮಾಡಿಕೊಂಡು ಬಂದಿರುತ್ತೆ. ಯಾವಾಗ ಈ ಒಂದು ವಿಷಯಗಳಲ್ಲಿ ಯಾಕೆ ಇದು ನಿಶ್ಚಿತ ಮಾಡಿಕೊಳ್ಳುತ್ತೆ ಅಂದ್ರೆ, ಪೂರ್ವದಲ್ಲಿ ಎಲ್ಲಾ ರೀತಿಯಾದಂಥ ಅನುಭವ ಜೀವಕ್ಕಾಗಿರುತ್ತೆ, ಅದೊಂದಕ್ಕೆ ಅಲ್ಲ ಎಲ್ಲರಿಗೂ ಆಗಿರುತ್ತೆ. ಹಾಗಾಗಿ ಅದರ ಕರ್ಮಾನುಸಾರವಾಗಿ ಯಾವುದಕ್ಕೆ ಉತ್ತಮ ಅಂತಹ ಮನೆಯಲ್ಲಿ ಅಂತಹ ಕುಟುಂಬದಲ್ಲಿ ಹುಟ್ಟಲು ಅವು ನಿಶ್ಚಯ ಮಾಡ್ಕೋತಾ ಜೀವಾತ್ಮಗಳು. ಯಾವಾಗ ತಾಯಿಯ ಗರ್ಭಕ್ಕೆ ಬರಲಾಗತ್ತೆ ಅಂತಹ ಸಂದರ್ಭದಲ್ಲಿ ಪ್ರತಿ ತಿಂಗಳು ಕೂಡ ಒಂದೊಂದು ಕಾರ್ಯಗಳು, ಘಟನೆಗಳು, ಗ್ರಹಗಳ ಪ್ರಭಾವ ಎಂಬತಕ್ಕಂಥದ್ದು ನಡೆಯುತ್ತೆ. ಅದರ ಅನುಸಾರವಾಗಿ ಆ ಒಂದು ಪಿಂಡ ಎಂಬತಕ್ಕಂಥದ್ದು ರಚನೆ ಆಗ್ತಾ ಹೋಗುತ್ತೆ ಜೀವವಾಗಿ. ಆ ತಿಂಗಳ ಸಂದರ್ಭದಲ್ಲಿ ಗ್ರಹಗತಿಗಳು, ತಿಂಗಳ ಸಂದರ್ಭದಲ್ಲಿ ಗ್ರಹಗತಿಗಳು ಆ ಜೀವವನ್ನ ಆ ಕರ್ಮಾನುಸಾರವಾಗಿ ರಚಿಸುವಾಗ, ಏಕೆಂದ್ರೆ ಜೀವವೇ ಒಂದು ವಯಸ್ಸಿರುತ್ತೆ, ಅಲ್ಲಿ ನಡೆಯೋದೇ ಒಂದಾಗ್ತಾ ಇರುತ್ತೆ. ರಚಿಸುವಾಗ ಯಾವಾಗ ಆ ಜೀವ ಮೂರರಿಂದ ಐದು ತಿಂಗಳ ಅವಧಿಯವರೆಗೆ ಬರುತ್ತೆ, ಅಂತಹ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಕಾನ್ಶಿಯಸ್ ಇರೋದಿಲ್ಲ. ಯಾವಾಗ ಐದು ತಿಂಗಳ ನಂತರ ಆ ಜೀವಾತ್ಮ ಐದು ಗ್ರಹಗಳ ಬಲವನ್ನ ಪಡೆದು ಅವರ ರಚನೆಯಲ್ಲಿ ಪೂರ್ಣಗೊಂಡಿರುವ ಕಾರಣ, ಯಾವಾಗ ಅವರ ರಚನೆಯಲ್ಲಿ ಪೂರ್ಣಗೊಂಡಿರುವ ಕಾರಣ ಈ ಒಂದು ಕುಟುಂಬದಲ್ಲಿ ಅಥವಾ ತಂದೆ ತಾಯಿಗಳು ಯಾರಿರ್ತಾರೆ ಇವರ ಜೀವನದಲ್ಲಿ ನಾನು ಹೇಗಿದ್ರೆ ಏನಾಗತ್ತೆ, ಈ ಅಂಶಗಳು ಅದಕ್ಕೆ ತಿಳಿತಾ ಹೋಗ್ತಾ ಐದು ತಿಂಗಳ ನಂತರ ಯಾವಾಗ ಅದಕ್ಕೆ ತಿಳಿತಾ ಹೋಗ್ತಾವೆ ಅಂತಹ ಸಂದರ್ಭದಲ್ಲಿ ನನ್ನ ಇಷ್ಟಾರ್ಥಗಳಿಗೆ ಎಷ್ಟೋ ಜನ ಇರ್ತಾರೆ ನೋಡಿ, ಅವ್ರ ಕುಟುಂಬದಲ್ಲಿ ಸೌಖ್ಯ ಇಲ್ಲ, ಸತಿಪತಿಗಳಲ್ಲಿ ಸಾಮರಸ್ಯ ಇಲ್ಲ, ಡಿವೋರ್ಸ್ ತಗೊಳ್ಳೋದು, ಎರಡು ಮದ್ವೆ ಆಗ್ತಾರ, ಮೂರ್ ಮದ್ವೆ ಆಗ್ತಾರ, ನಾಲ್ಕು ಆಗ್ತಾರ, ಒಂದ್ ಮದ್ವೆ ಆಗಿ ಹತ್ತು ಕಡೆ ಹೋಗ್ತಾರೆ, ಹೆಣ್ಮಕ್ಳು ಸರಿ ಇರೋದಿಲ್ಲ, ಗಂಡ್ಮಕ್ಳು ಸರಿ ಇರೋದಿಲ್ಲ, ಕುಟುಂಬಗಳು ಸರಿ ಇರೋದಿಲ್ಲ.
ಈ ರೀತಿ ಇದ್ದಾಗ ಸರಿಯಾದ ಆತ್ಮ ಆದ್ರೆ ಆ ಮನೆಯಲ್ಲಿ ಹುಟ್ಟೋದಿಲ್ಲ. ಇನ್ನೊಂದು, ಯಾರು ಯಾರು ಸರಿ ಇರ್ತಾರೆ ಅಂತಹ ಕುಟುಂಬದಲ್ಲಿ ಈ ಜೀವಾತ್ಮ ಸರಿ ಇಲ್ಲದೆ ಇರ್ತಕ್ಕಂಥದ್ದು ಹುಟ್ಟುತ್ತಾ ಇದ್ರೆ ಇಲ್ಲಿ ನನಗೆ ಸೌಖ್ಯ ಇಲ್ಲ ಅನ್ನೋ ಕಾರಣಕ್ಕೆ ಅದು ಕೂಡ ಹುಟ್ಟೋದಿಲ್ಲ. ಇದು ಎರಡು ವಿಧದಲ್ಲೂ ಆಗುತ್ತೆ. ತದ್ವಿರುದ್ಧ ಆಚರಣೆಗಳು ಜೀವಾತ್ಮ ಮತ್ತು ಕುಟುಂಬ ವರ್ಗ ಇದ್ರೆ ಆಗಲೂ ಹುಟ್ಟೋದಿಲ್ಲ ಅವು. ಮೊದಲೇ ಆ ಹೆಣ್ಮಕ್ಳಿಗೆ ಅಬೋರ್ಷನ್ ಆಗುತ್ತೆ ಅಥವಾ ಬೇರೆ ಏನಾದ್ರು ಒಂದಾಗುತ್ತೆ. ಈಗ ಏಳು ತಿಂಗಳು ಎಂಟು ತಿಂಗಳಿಗೆ ಹುಟ್ಟಿತು ಅಂತ ಇಟ್ಕೊಳ್ಳಿ. ಆ ರೀತಿಯಾಗಿ ಹುಟ್ಟಲಿಕ್ಕೆ ಕಾರಣ ಏನು? ಆತ್ಮಗಳು ಕೂಡ ಗ್ರಹಗತಿಗಳಿಗೂ ಕೂಡ ಚಳ್ಳೆ ಹಣ್ಣು ತಿನ್ಸೋದು ಅಂತ ಏನು ಹೇಳ್ತಾರೆ, ಪದೇ ಬಳಸ್ತಾರೆ. ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾ. ಆದರೆ ಆತ್ಮಗಳ ಜೀವಾತ್ಮಗಳ ಕರ್ಮ ಫಲಗಳೇನಿರುತ್ತೆ ಅದರ ಅನುಸಾರವಾಗಿ ಯಾವ ಗ್ರಹಗಳು ಯಾವ ಸಮಯದಲ್ಲಿ ಯಾವ ದಿನದಲ್ಲಿ ಯಾವ ನಕ್ಷತ್ರದಲ್ಲಿ ಯಾವ ಗಳಿಗೆ ಅಥವಾ ಚರಣ ಆಗಿರ್ಬೋದು, ಯಾವ ಯೋಗ ಆಗಿರಬಹುದು, ಯಾವ ಸಂದರ್ಭದಲ್ಲಿ ಯಾವ ಗ್ರಹಗಳಿದ್ರು ಆ ಸಂದರ್ಭಕ್ಕೆ ತಕ್ಕನಾಗಿ ಆ ಜೀವಾತ್ಮದ ಕರ್ಮಫಲ ನಡಿಲಿಕ್ಕೆ ಯೋಗ್ಯವಾಗಿದೆ, ಫಿಕ್ಸ್ ಆಗಿದೆ ಅಂದ್ರೆ ಅವುಗಳನ್ನು ಅದೇ ಸಂದರ್ಭದಲ್ಲಿ ಹುಟ್ಟಿಸೋದು. ಹುಟ್ಟು ನೀನು, ನಿನ್ನ ಕರ್ಮ ಏನೈತೆ ಅದನ್ನು ನೀನು ಕಳ್ಕೋಬೇಕು, ತಗೋಬೇಕು, ನೀನು ಅನುಭವಿಸ್ಬೇಕು, ನಡಿ ಅಂತಾರೆ. ಆಗ ಏಳು ತಿಂಗಳು ಎಂಟು ತಿಂಗಳಿಗೆ ಹುಟ್ಟತಕ್ಕಂಥದ್ದು ಇದಿರುತ್ತೆ. ಇನ್ನೊಂದು, ಯಾವಾಗ ಜೀವಗಳು ಸರಿಯಾಗಿರ್ತಾವ, ಕುಟುಂಬದಲ್ಲಿ ಹುಟ್ಲಿಕ್ಕೆ ತಯಾರಿರ್ತಾವ, ಅವಕ್ಕೆ ಜೀವಕ್ಕೆ ಏನಾದರೂ ಹಾನಿ ಆಗ್ತಕ್ಕಂಥ ಸಂದರ್ಭ ಇದ್ದರೆ ಆ ಸಂದರ್ಭದಲ್ಲೂ ಕೂಡ ಆ ಜೀವಗಳು ಮುಂಚಿತವಾಗಿ ಭೂಮಂಡಲಕ್ಕೆ ಬರ್ತಕ್ಕಂತಹ ಕಾರ್ಯಕ್ಕೆ ಅವುಗಳ ಕರ್ಮಫಲವನ್ನು ಅನುಭವಿಸ್ಲಿಕ್ಕೆ ಒಪ್ಪಿಕೊಂಡು ಆ ಭೂಮಂಡಲಕ್ಕೆ ಬರ್ತಕ್ಕಂಥ ಸಂಯೋಗ ರಚನೆ ಆಗುತ್ತೆ. ಹಾಗಾಗಿ ಏಳು ತಿಂಗಳು ಎಂಟು ತಿಂಗಳು ಇಂಥ ಸಂದರ್ಭಗಳಿದ್ದಾಗಲೂ ಕೂಡ ಮುಂಚಿತವಾಗಿಯೂ ಅವು ಒಂಬತ್ತು ತಿಂಗಳಿಗೆ ಮುಂಚಿತವಾಗಿಯೂ ಕೂಡ ಹುಟ್ಟತಕ್ಕಂಥದ್ದು ಇರುತ್ತೆ. ಇದಕ್ಕೆ ಅಂತರ್ಗರ್ಭಿತ ಕಾರಣಗಳೇ ಇರ್ತಾವೆ. ನಂತರದ ಸಂದರ್ಭದಲ್ಲಿ ಮಕ್ಕಳು ಹುಟ್ತಾವ, ಹುಟ್ಟಿದ ಮಕ್ಕಳು ಸತ್ತೋಗ್ತಾವ ಅಂತ ಇದು ಯಾವ ಗ್ಯಾರಂಟಿ ಕೂಡ ಇಲ್ಲ. ಕೆಲವು ಹುಟ್ಟಿದ ನಂತರ ನಾನು ಮೊದಲೇ ಹೇಳ್ದಂಥ ಕಾರಣಗಳು ಬರ್ತಾವ. ಆ ಕುಟುಂಬ ನನಗಾಗುತ್ತೋ ಆಗೋದಿಲ್ವ ಅನ್ನೋ ಕಾರಣಕ್ಕೆ ಅವು ಸುನೀಗ್ತಾವ. ನನಗಾಗೋದಿಲ್ಲ ಅಂದ್ರೆ ಅವುಗಳನ್ನೇ ಹೋಗ್ತಕ್ಕಂಥದ್ದಿರುತ್ತೆ. ಆಯ್ಕೆ ಇದೆ ಇಲ್ಲಿ, ಫ್ರೀ will ಇದೆ. ಇನ್ನು ಕೆಲವೇನು ಮಾಡ್ತಾವೆ, ಹುಟ್ಟು ಬಂದಿದ್ದೀವಿ, ಹೇಗೋ ನಮ್ಮ ಜೀವನ ಸಾಗಲಿ, ನಮ್ಮ ಕರ್ಮಫಲ ಈ ಸರಿ ಈ ಒಂದು ಜನ್ಮದಲ್ಲಿ ಕಳೀಲಿ. ಏಕೆಂದರೆ ಪೂರ್ವದಲ್ಲೆಲ್ಲ ಅನುಭವ ಇರುತ್ತೆ, ಪೂರ್ವ ಜನ್ಮದೆಲ್ಲ ಅನುಭವ ಇರುತ್ತೆ, ಈ ಜನ್ಮದ ಕಳೀಲಿ ಅನ್ನೋ ಕಾರಣಕ್ಕೆ ಏನು ಮಾಡ್ತಾ ಮುಂದುವರಿತಾ. ಅದರಿಂದಾಗಿ ಹುಟ್ಟಿರ್ತಕ್ಕಂತಹ ಸಮಯಕ್ಕೆ ಮುಂಚಿತವಾಗಿ ಒಂಬತ್ತು ತಿಂಗಳಿಗೆ, ಅಂದ್ರೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳ ಒಂದೊಂದು ಗ್ರಹಗಳ ಒಂದೊಂದು ಗ್ರಹಗಳ ಒಂಬತ್ತು ಗ್ರಹಗಳಲ್ಲಿ ಒಂದೊಂದು ಗ್ರಹಗಳ ಅನುಗ್ರಹ, ಅವರ ಕಾರ್ಯ ಸಂಯೋಜನೆ, ಅವ್ರು ಕೊಡ್ತಕ್ಕಂಥ ಫಲ, ಮತ್ತೆ ಅಶುಭ ಫಲಗಳಿದ್ರೆ ಅದಕ್ಕೆ ಅನುಭವಿಸ್ಲಿಕ್ಕೆ ರೆಡಿ ಮಾಡ್ತಕ್ಕಂಥ ಲಿಖಿತ, ಇದನ್ನೆಲ್ಲ ತಗೊಂಡೇ ಬಂದಿರ್ತಾರೆ. ಇನ್ನೆರಡು ತಿಂಗಳು ಮುಂಚೆ ಹುಟ್ಟುತ್ತಾರೆ ಅಂದ್ರೆ ಆ ಇನ್ನೆರಡು ಗ್ರಹಗಳ ಬಲ ಬಲ ನಾನು ನೀವೇನು ಕೊಡ್ತೀರ ಅದನ್ನು ನಾನು ಸ್ವೀಕರಿಸ್ತೀನಿ ಅಂದ್ರೇನೆ ಅಲ್ಲಿಂದ ಬರ್ಲಿಕ್ಕಾಗೋದು, ತಾಯಿ ಗರ್ಭದಿಂದ ಎಲ್ಲರಾಗೋದಿಲ್ಲ. ಈಗ ಬಂದಿರ್ತಾವಂದ್ರೆ ಆ ಎರಡು ಗ್ರಹಗಳ ಫಲಾಫಲಗಳನ್ನು ಅನುಭವಿಸ್ಲಿಕ್ಕೆ ಅವು ಸಿದ್ಧಿರ್ತಾವೆ. ಯಾವ ಸಿದ್ಧ ಇರ್ತಾವೆ ಅವು ಉಳ್ಕೋತಾವೆ, ಯಾವ ಸಿದ್ಧ ಇರೋದಿಲ್ಲ ಹುಟ್ಟಿದ ನಂತರದಲ್ಲಿ ಬೇರೆ ಆಚರಣೆಯನ್ನು ಮಾಡ್ಲಿಕ್ಕೆ ಹೋಗ್ತಾವ ಅಂತ ಸಂದರ್ಭದಲ್ಲಿ ಅವುಗಳಿಗೆ ಅವು ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಕೆಲವು ಇಚ್ಛೆಯಿಂದ ಆಗ್ತವೆ, ಕೆಲವು ಪ್ರಾಕೃತಿಕವಾಗಿ ಕರ್ಮ ಫಲಗಳನುಸಾರವಾಗಿ ಆಗ್ತವೆ. ಕೆಲವು ಸಂದರ್ಭದಲ್ಲಿ ದುಷ್ಟ ಶಕ್ತಿಗಳ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಆ ಕುಟುಂಬ ಮುಂದುವರಿಬಾರ್ದು, ಹಾಗೆ ಹೀಗೆ ಈ ರೀತಿಯಾಗಿ ತಾಂತ್ರಿಕ ಇತ್ಯಾದಿ ಕಾರ್ಯಗಳನ್ನ ಮಾಡಿರ್ತಾರೆ, ಗರ್ಭ ಕಟ್ಟುವಂತ ಮಾಡಿರ್ತಾರೆ, ಹೆಣ್ಮಕ್ಳು ಅವ್ರ ಮನೆಯಲ್ಲಿ ಸಂತಾನ ಬೆಳಿಬಾರ್ದು, ಹಾಗೆ ಹೀಗೆ ಈ ಥರದಲ್ಲೆಲ್ಲ ದೋಷಗಳಿದ್ದಂಥ ಪಕ್ಷದಲ್ಲಿ ಕೂಡ ಮಾಡಿರ್ತಾರೆ. ಅದಕ್ಕೋಸ್ಕರ ಮುಂಚಿತವಾಗಿ ಹುಟ್ಟತಕ್ಕಂಥದ್ದಿರುತ್ತೆ, ಹುಟ್ಟಿದ ನಂತರ ಸಾಯ್ತಕ್ಕಂಥದ್ದು ಕೂಡ ಇರ್ತಾರೆ. ಇದೆಲ್ಲ ಅಂಶಗಳನ್ನು ಕೂಡ ನೋಡ್ಬೇಕಾಗತ್ತೆ. ಏಕೆಂದ್ರೆ ಒಂದೇ ಘಟನೆ ಒಂದೇ ಕಾರ್ಯ ಈ ರೀತಿಯಾಗಿ ನಡೀತಾ ಇದೆ ಅಂತೆಲ್ಲ ಈ ಮನುಷ್ಯರು ಇರ್ತಕ್ಕಂಥದ್ದು ಎರಡು ಕೈ ಕಾಲು ಕಣ್ಣು ಕಿವಿ ಎಲ್ಲರಿಗಿದ್ರು ಒಂದು ಸಮಾನವಾಗಿ ಯಾರೂ ಏಕಪ್ರಕಾರವಾಗಿ ಯಾರಿಲ್ಲ. ಕೋಟ್ಯಾಂತರ ಜನಗಳೆಲ್ಲ ಕೂಡ ಡಿಫ್ರೆಂಟ್ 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 ವಿಧ ವಿಧದಲ್ಲಿ ಇದ್ದೀವಿ. ಹಾಗೆ ಕರ್ಮ ಫಲಗಳು ಕೂಡ ವಿಧ ವಿಧದಲ್ಲಿದ್ದಾವೆ ಮತ್ತು ಇಂಥದ್ದೇ ಒಂದು ಕಾರಣಕ್ಕೆ ಇಂಥದ್ದೇ ಒಂದು ನಿಶ್ಚಿತ ಅಂತ ಇರೋದಿಲ್ಲ. ಇಷ್ಟೇ ಸಮಯದಲ್ಲಿ ಭೂಮಂಡಲದಲ್ಲಿ ನಿನ್ನ ಜೀವಕ್ಕೆ ಒಂದು ಜನ್ಮ ನೀನು ಈ ರೀತಿಯಾಗಿ ಕಳೆದು ಬರಬೇಕು ಅಂತ ಇದ್ರೆ, ಇಷ್ಟೇ ದಿನಗಳು ಇಷ್ಟೇ ತಿಂಗಳು ಇಷ್ಟೇ ವರ್ಷ ಅಂತ ಇದ್ರೆ ಅಷ್ಟಕ್ಕೋಸ್ಕರ ಯಾರು ತೊಂದರೆ ಕೊಟ್ಟಿರೋದಿಲ್ಲ, ಯಾರು ಬಾಧೆ ಕೊಟ್ಟಿರೋದಿಲ್ಲ, ಏನೂ ಮಾಡಿರೋದಿಲ್ಲ ಆ ರೀತಿಯಾಗಿ. ಹಾಗಾಗಿ ಇಷ್ಟಿಷ್ಟು ಜನ್ಮ ಈ ರೀತಿಯಾಗಿ ಜೀವನ ಹೇಗಿರುತ್ತೆ, ಜನ್ಮವನ್ನು ಪಡಿತಕ್ಕಂಥ ಸಂದರ್ಭಗಳು ಹೇಗಿರ್ತಾವೆ, ನಾನು ಏನು ಮಾಡ್ಬೇಕು ಏನು ಮಾಡಬಾರ್ದು, ಇದನ್ನೆಲ್ಲ ಒಂದು ಅನುಭವಕ್ಕೋಸ್ಕರನೂ ಕೆಲವು ಹುಡ್ತಾ ಇರ್ತಾವೆ. ಅದರಿಂದಾಗಿ ಎಷ್ಟೋ ಜನ ನೀವು ನೋಡಿ ಈಗಿನ ಸಂದರ್ಭದಲ್ಲಿ ಅಬೋರ್ಷನ್ಗಳನ್ನು ಆಗ್ತಕ್ಕಂಥದ್ದು ಮತ್ತು ಮಕ್ಕಳು ಹುಟ್ಟಿದಂಥ ಮಕ್ಕಳುಗಳನ್ನ ಬಿಡ್ತಕ್ಕಂಥದ್ದು ಅದೆಲ್ಲ ಕರ್ಮಫಲ ಇರುತ್ತೆ, ಅದು ಇರೋದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆ ಕರ್ಮಫಲ ಕೇವಲ ಮಕ್ಕಳದೇ ಇರೋದಿಲ್ಲ, ಆ ತಂದೆ ತಾಯಿಗಳ ಆಗಾಮಿ ಕರ್ಮಗಳನ್ನು ಅವರು ಕೂಡ ಮಾಡ್ಕೋತಾ ಇರ್ತಾರೆ. ಇಷ್ಟು ಮದುವೆ ಆಗದೇನೆ ಕೂಡ ಶಿಶು ಹತ್ಯೆಗಳಾಗ್ತಾ ಇದ್ದಾವೆ, ಭ್ರೂಣ ಹತ್ಯೆ ಆಗ್ತಾ ಇದ್ದಾವೆ. ಇದೆಲ್ಲ ಈ ಜನ್ಮವನ್ನು ಪಡೆದಿರ್ತಕ್ಕಂಥ ಒಬ್ಬ ಮನುಷ್ಯನನ್ನು ಏನ್ ಕೊಲೆ ಮಾಡ್ತಾರೆ ಅದೇ ರೀತಿಯಾದಂಥ ಕೊಲೆ ಎಂದು ಧಾರ್ಮಿಕದಲ್ಲಿ ಪರಿಗಣಿಸಲಾಗುತ್ತೆ. ಅದಕ್ಕೆ ಅವರಿಗೆ ಒಳಿತಾಗೋದಿಲ್ಲ, ಒಳ್ಳೇದಾಗೋದಿಲ್ಲ, ಎಲ್ಲೂ ಕೂಡ ಹಾನಿ ಇತ್ಯಾದಿಗಳಾಗ್ತವೆ. ಅದು ಬಲವಂತದಿಂದ ಯಾರು ಮಾಡಿಸ್ತಾರೆ ಅವ್ರಿಗೆ ಅದು ಹಾನಿ ಆಗೋದು, ಆದ್ರೆ ಒಂದು ಕಾರಣಕರ್ತ ಇರ್ತಾರೆ, ಅವರು ಕೂಡ ಅನುಭವಿಸ್ಬೇಕಾಗತ್ತೆ. ಈ ರೀತಿಯಾಗಿ ಒಂದು ಭ್ರೂಣ ಹತ್ಯೆಯನ್ನು ಮಾಡ್ತಕ್ಕಂಥದ್ದು, ಶಿಶು ಹತ್ಯೆಯನ್ನು ಮಾಡ್ತಕ್ಕಂಥದ್ದು ಕೂಡ ಒಂದು ಕೊಲೆ ಮಾಡಿದ ಅಪರಾಧಕ್ಕೆ, ಒಂದು ಜೀವವನ್ನು ತೆಗೆದಂಥ ಅಪರಾಧಕ್ಕೆ ಧರ್ಮದಲ್ಲಿ ಲೆಕ್ಕಾಚಾರದ ನಿಹಿತತೆ ಇದೆ. ಹಾಗಾಗಿ ಜೀವಗಳು ಯಾವುವು ಕೆಲವು ಹುಟ್ಟುತ್ತಾವೆ, ಅವುಗಳ ಅನುಭವಕ್ಕೋಸ್ಕರನೂ ಕೂಡ ಹುಟ್ಟುತ್ತಾವೆ. ಆ ಕೆಲವು ನಿರ್ಧರಿಸ್ಕೊಳ್ಳೋದು, ಅದಕ್ಕೆ ಯಾರು ದೈವ ಮೊರೆ ಹೋಗ್ತಾರೆ, ದೈವದಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಪೂಜೆಯನ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಆ ಜೀವಾತ್ಮಗಳನ್ನ ಉಳಿಸ್ಕೋಬೇಕು, ಕುಟುಂಬದಲ್ಲಿ ಮಕ್ಕಳ ರೂಪದಲ್ಲಿ ಮುಂದುವರ್ಸ್ಕೋಬೇಕು ಅನ್ನೋದಿದ್ರೆ, ದೈವದ ಅನುಗ್ರಹ ಇದ್ರೆ ಆಗ ನಿಂಗೆ ಆ ಮಕ್ಕಳಿಗೆ ಆ ಇದು ಕೊಡ್ತಾರೆ, ಬುದ್ಧಿ ಕೊಡ್ತಾರೆ, ಮನಸ್ಥಿತಿ ಕೊಡ್ತಾರೆ. ಇಲ್ಲ ನೀನು ಬದುಕು, ಹೀಗೆ ಜೀವಗಳು ಹೀಗೆ ಬಯಸ್ತಾ ಇದ್ದಾವೆ, ನೀನೀಗ ಇದರಲ್ಲಿ ಮುಂದುವರಿ, ಈ ತರ ಕೊಡ್ತಾರೆ. ಆಗ ಆ ಮಕ್ಕಳುಗಳು ಸಾಯೋದಕ್ಕೆ ಪ್ರಯತ್ನ ಮಾಡೋದಿಲ್ಲ, ನಿಶ್ಚಯ ಮಾಡ್ಕೊಳ್ಳೋದಿಲ್ಲ, ಮತ್ತೆ ಬದುಕ್ತಕ್ಕಂಥ ಮುಂದುವರಿತಕ್ಕಂಥದ್ದು ಕೂಡ ಆಗತ್ತೆ. ಮತ್ತೆ ಅವುಗಳ ಇಷ್ಟದಿಂದ ಇದ್ದಂಥ ಪಕ್ಷದಲ್ಲಿ ತಾಂತ್ರಿಕ ಇತ್ಯಾದಿ ಕಾರಣಗಳಿದ್ದಂಥ ಪಕ್ಷದಲ್ಲಿ ದೈವದ ಅನುಗ್ರಹ ಇದ್ರೆ ಆಗ ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ, ಆಗ್ಲೂ ಕೂಡ ಉಳಿತಾವೆ. ಇದೆಲ್ಲ ಕಾರಣಗಳಿರ್ತಾವೆ. ಏಕಕಾರಣ ಎಂಬತಕ್ಕಂಥದ್ದು ಖಂಡಿತ ಇಲ್ಲ. ಲೋಕದಾದ್ಯಂತ ವಿವಿಧತೆ ಎಂಬತಕ್ಕಂಥದ್ದು ಇದ್ದೇ ಇದೆ. ಹಾಗಾಗಿ ಕರ್ಮಫಲಗಳು ಕೂಡ ವಿಭಿನ್ನವಾಗಿ ಇರ್ತಾವೆ. ಆಯ್ಕೆ ಇರೋ ಕಾರಣದಿಂದ ಯಾವಾಗ ಯಾವಾಗ ಬೇಕಾದ್ರೂ ಕೂಡ ಯಾವುದೇ ಯಾರೇ ಹೇಗೆ ಆಯ್ಕೆ ಮಾಡ್ಕೋಬೋದು. ಏಕೆಂದ್ರೆ ಕಷ್ಟವನ್ನು ಅನುಭವಿಸೋರು ಅವರೇ, ಸುಖವನ್ನು ಅನುಭವಿಸೋರು ಅವರೇ, ಕರ್ಮವನ್ನು ಮಾಡುವವರು ಅವರೇ, ಅವರೇ ಕರ್ಮ ಫಲವನ್ನು ಅನುಭವಿಸೋರು ಅವರೇ ಆಗಿದ್ದಾರೆ. ಅದರಿಂದಾಗಿ ಫ್ರೀ will ಎಂಬತಕ್ಕಂಥದ್ದು ಸದಾ ಕಾಲಕ್ಕೂ ಸ್ವತಂತ್ರವಾಗಿರುತ್ತೆ. ಯಾವಾಗ ಫ್ರೀ will ನಡೆಯೋದಿಲ್ಲ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅವಶ್ಯವಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂಥದ್ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ಕೈಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಇದನ್ನು ಸಂಕಲ್ಪ ಮಾಡಿ ಅನುಕೂಲ ಆಗ್ತಾ ಬರುತ್ತೆ. ತಂತ್ರ ಮಂತ್ರ ಬಾಧೆ ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸಿ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದ್ರೆ, ರೋಗ ರುಜಿನಿ ಬಾಧೆಗಳಿದ್ರೆ ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.